ಊರಾಗ ಹಂದಿದ್ರೆ ಹೆಂಗೆ ಜಾಗ ಸ್ವಚ್ಛ ಇರ್ತದೋ ಏನ್ರಿ, ಇಂಥ ನಾಲ್ಕು ಮಂದಿ ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ ಏನ್ರಿ. ಹಾಂ, ಅವು ಅವು ಇದ್ರೆ ಊರು ಸ್ವಚ್ಛ ಇರ್ತದ, ಇವು ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ. ಯಾಕ್ರಿ ಹೇಳ್ತಾರಲ್ಲ ನಿಮ್ಮ ಮರಾಠಿ ಒಳಗೆ ಹೇಳ್ತಾರಲ್ಲ, ನಿಂದಕಾಚಗಾರ ಸಹಜಾರಿ ಆಸಾವ್ಯತ್ ಏನ್ರಿ. ಇವು ಟೀಕಾ ಮಾಡವು, ನಿಂದ ಮಾಡವು, ಮತ್ತೊಬ್ಬರ ಬಗ್ಗೆ ಮಾತಾಡವು, ಇವೇನದಾವ ಬಡವ್ರನ್ನು ಮಾಡ್ಲಕತ್ತಾವ ಹೊಲ ಮಾರಿ ಏನ್ರಿ. ಬಡವ್ರ ಸದಕ್ಕಿಂತ ಮಾಡ್ಲಕತ್ತಾವ. ಶ್ರೀಮಂತರು ನೋಡಿ ಅವನಿಗೆ ಮೈಯಾಗ ಸೊಕ್ಕದ, ಮೈಯ ಮನ್ಯಾಗ ರೊಕ್ಕದ ಏನ್ರಿ. ಮನ್ಯಾಗ ರೊಕ್ಕನೂ ಅದ, ಮೈಯಾಗ ಸೊಕ್ಕನೂ ಅದ, ಅವ ಖರ್ಚು ಮಾಡ್ತಾನ. ಬಡವ ನೀನೇನು ಮಾಡವ, ಕೂಲಿ ಮಾಡ್ಕೊಳ್ತೀನವ. ಏನವ್ರಿ ಒಂದು ನಾಲ್ಕೈದು ಎಕರೆ ಅಂದ್ರೆ ಹೊಲ ಇರ್ತಾವ, ಹೊಲ ಮಾರಿದ್ರು ಕೂಡ ಒಂದು ಮಗಳು ಮದುವೆ ಆಗಲ್ದ ಈಗ. ಸುಮ್ಮನೆ ಈಗ ಇದು ಅದು ಬೆಳೆಸ್ಕೊತ ಹೋದ್ನಂತ ಇದು ತಿಂಗಳು ಪುರಾಣ ಅಲ್ಲ ಏನ್ರಿ, ಐದು ದಿವಸದಾಗ ಇದು ಭಾಳ ದೂರ ಹೋಗ್ತದೆ ನಂದು ಕತೆ. ಯಾಕಂದ್ರೆ ಪರಿಸ್ಥಿತಿ ಅಟ್ಟ ಬಂದದ ಈಗ. ಈಗೆಲ್ಲ ಎಲ್ಲ ನೀವು ಮಕ್ಕಳು ಮದುವೆ ಮಾಡ್ಬೇಕಂತ ಏನ್ರಿ, ಈ ಸಾಮಾನ್ಯ ಅಲ್ಲಿ ಈಗ ಸಾಮಾನ್ಯ ಹೊಲ ಇಲ್ಲ ಮನೆ ಇಲ್ಲ, ಒಂದು ಹೆಗಲಿ ಮ್ಯಾಗ ಗುದ್ದಲಿ ಹಿಡ್ಕೊಂಡು ಹೊಲಕ್ಕೆ ಹೋಗ್ಕಿದ್ನಂತಂದ್ರೆ ಅವನಿಗೆ ಒಂದು ಒಂದು ಲಕ್ಷ ರೂಪಾಯಿ ಉಂಡ. ನಮ್ಮ ಕಡೆ ಭಾಳ ಅದ ರೇಟ್. ಅದ್ರಾಗೆ ಒಂದು ಈಟ್ ಅಂದ ಏನ್ರೆ ಪ್ಯೂನ್ ನೌಕರಿ ಗಿೌಕರಿ ಮಾಡಿದ ಬೇಡ, ಒಂದು ನಾಲ್ಕೈದು ಎಕರೆ ಹೊಲ ಇತ್ತು ಅಂತಂದ್ರೆ ಅವನಿಗೆ ದೋನ್ ಲಾಕ್. ಎಲ್ಲರ ಒಂದು ಸಾಲಾಗಿಂದ ಪ್ಯೂನ್ ನೌಕರಿ ಗಿೌಕರಿ ಮಾಡ್ತೀನಂದ್ರೆ ಪಾಂಚ್ ಲಾಕ್ ಏನ್ರಿ. ಹೀಗೆ ನಮ್ಮ ಇಂಜಿನಿಯರ್ ಅದಲ್ಲ ಪರಮೇಶ್ವರ, ಇಂಥವ್ರಿಗೆ ಅಂದ್ರೆ ಎಕ್ವಿಸ್ ಲಾಕ್ ಅಲ್ರಿ. ಊರಾಗಿಂದ ಸುಮ್ಮ ಸಾಮಾನ್ಯ ಬಗಲಿಗೆ ಬ್ಯಾಗ್ ಹಾಕೊಂಡಂದ್ರೆ ಆರ್ ಎಂ ಪಿ ಡಾಕ್ಟರ್ಗಳು ತಿರ್ತಾವೆ, ನಿಮ್ಮ ಮನೆಗೆ ಆರಾಮ್ ತಪ್ಪಿದೇನ್ರಿ ಅಂತಂದು ಬಗಲ ಬ್ಯಾಗ್ ಹಿಡ್ಕೊಂಡು ತಿರುಗಾಡ್ತಿರ್ತಾರಲ್ಲ, ಅವ್ರಿಗೆ ಪಂದ್ರ ಲಾಖ, ಮಾಸ್ತರ್ಗಳಿಗೆ ಅಂದ ಬೀಸ್ ಲಾಖ ಪಂಚೀಸ್ ಲಾಖ. ಇನ್ನು M B B S doctor ಆಗ್ಯಾನ ತಗೊಂಡ್ರೆ ಮುಗುದೇ ಹೋಯ್ತು, ಇಡೀ ನಿನ್ನ ಮನೆ ಹೊಲ ಅವನಿಗೆ ಕೊಟ್ಟು ಏನ್ರಿ ಕೈಯಾಗ ತಾಟ್ ಹಿಡ್ಕೊಂಡು ಭಿಕ್ಷೆ ಬಿಡ್ಕೋತ ಹೋಗೋದು. ಯಾಕಂದ್ರೆ ಪರಿಸ್ಥಿತಿ ಆಟ ಬಂದದ್ರಿ ಈಗ. ಎಲ್ಲನೇ ಕೊಡಬೇಕು ಹೆಣ್ಮಕ್ಳಿಗೆ. ಪಾಪಕ್ಕೆ ಹೆಣ್ಮಗಳಿಗೆ ಅಂದ್ರೆ ಎಲ್ಲ ಕೊಟ್ಟಾಳ, ಎಲ್ಲ ಕೊಟ್ಟ ಅವ್ರು ರವ್ ಏನು ಮಾಡ್ಯಾಳ, ಈ ಬಾಂಡೆ ಸಾಮಾನು ಹಿಡಿದು ಸೆಲ್ಫ್ ಇರ್ತದಲ್ಲ, ಸ್ಟೀಲಿನ ಸೆಲ್ಫ್ ಕೊಟ್ಟಾಳ. ಆಕಿ ಎಟ್ಟು ಶಾಣೆ ಅವ್ರವ್ವ ಈಟ್ ಡಬ್ಬಿ ಹಿಡ್ಕೊಂಡು ಈಟ್ ತನಕ ಕೊಟ್ಟಾಳ. ಆ ಸೆಲ್ಫ್ನಾಗ ಇಡ್ಲಾಕ್ರಿ ಈಟ್ ಡಬ್ಬಿ ಹಿಡ್ಕೊಂಡು ಇಲ್ಲಿ ತನಕ ಕೊಟ್ಟಾಳ. ಈಕಿ ಎಮ್ಮೆ ಕಲ್ತಾಳ. ಮತ್ತು ತನ್ನ ಸಾಲಿ ಕಲ್ತಿ ತೋರಿಸ್ಬೇಕಲ್ಲ ಮನ್ಯಾಗ, ಇಲ್ಲಿ ಹಳ್ಳಿಯಾಗ ಯಾರು ಕೇಳ್ಬೇಕು ಈಕಿನ ಸಾಲಿ ಏನ್ರಿ. ಎಮ್ಮೆ ಕಲ್ತವ್ರೆಲ್ಲ ಶಾಣೆ ಇರ್ತಾರಂದ್ರೆ ಏನು ಏನ್ರಿ. ನಮ್ಮ ಊರಾಗೆ ಒಬ್ಬಾಕಿ ಎಮ್ಮೆ ಕಲ್ತಕ್ಕೆ ಕೊಟ್ಟಿದ್ರು. ಅದು ಯಾರಿಗೆ ಕೊಟ್ಟಾರ? ಪೊಲೀಸು ಕೊಟ್ಟವ, ಪೊಲೀಸ್ ಕೊಟ್ಟವ, ಅದು ಮದುವೆ ಮಾಡ್ಕೊಂಡವ. ಇದು ಎಲ್ಲೇ ಬೆಳಗನ ಹೆಣ ಕಾಯ್ಲಕ್ಕೆ ಹೋಗ್ಯದ ಪೊಲೀಸ್, ಎಲ್ಲೇ ಮರ್ಡರ್ ಆಗ್ಯದ, ಬೆಳಗನ ಹೆಣ ಕಾಯ್ಲಕ್ಕೆ ಹೋಗ್ಯದ, ಮುಂಜಾನೆದು ಬಂದದ. ಏ ಯಾಕೋ ನಿದ್ದಿಲ್ಲ ಅದಕ್ಕಿಂತ ಬಾಯಿ ಕೆಟ್ಟಂಗಾಗ್ಯದ, ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡುವ ಅನ್ನತ್ತು. ಮಿರ್ಚಿ ಬಂದ, ಅಯ್ಯ ನನಗೆ ಬರಂಗಿಲ್ಲ ರೀ ಅಂದ್ಲು. ಸಾಲಿಗಿಲಿ ಕಲ್ತಿ ಎಲ್ಲಿ ಅಂದ. ಅಯ್ಯ ನಾ ಎಮ್ಮೆ ತನಕ ಕಲ್ತೇನೆ, ಮತ್ತು ಬಜ್ಜಿ ಮಾಡ್ಲಕ್ಕೆ ಬರಲ್ಲ, ಮ ಎಮ್ಮೆದಾಗೇನು ಬಜ್ಜಿ ಮಾಡೋದು ಕಲಿಸ್ತಾರ ನನಗೆ ಏನ್ರಿ, ಬದನಿಕಾಯಿ ಪಲ್ಯ ಮಾಡೋದು ಕಲಿಸ್ತಾರ.
ಅಲ್ರಿ ಎಮ್ ಎ ಅಂತಂದಾಗ ಭಾಳ ಆದ್ರೆ ಹಿಂದಿ ಕಲಿಸ್ಯಾರು, ಕನ್ನಡ ಕಲಿಸ್ಯಾರು, ಮರಾಠಿ ಕಲಿಸ್ಯಾರು, ಉರ್ದು ಕಲಿಸ್ಯಾರು. ನನಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ಯಾರ ನಲ್ಲ, ನಿನಗೆ ಓದ್ಲಕ್ರೆ ಬರ್ತದಿಲ್ಲ ಅಂದ. ನೀ ಏನು ಬೇಕಾದ ಕೊಡು, ಹಿಂದಿ ಕೊಡು, ಮರಾಠಿ ಕೊಡು, ಯಾವ ಇಂಗ್ಲೀಷ್ ಕೊಡು, ಎಲ್ಲ ಓದ್ತೀನಿ ಅಂದ. ಅವ ಹೋಗಿ ಏನು ಮಾಡ್ದ, ಒಂದು ಪಾಕಶಾಸ್ತ್ರ ತಗೊಂಡು ಪುಸ್ತಕ ಸಿಗ್ತದೆ ನೋಡು. ಪಾಕಶಾಸ್ತ್ರ ಅಂದ್ರೆ ಅಡುಗೆ ಮಾಡೋ ವಿಧಾನ, ಅಡುಗೆ ಮಾಡೋ ವಿಧಾನ ತಗೊಂಡು ಬರ್ದಿರ್ತದಲ್ಲ, ಅಂತ ಪುಸ್ತಕ ಅಂತ ತಂದು ಕೊಟ್ಟ. ಇದು ಓದಿ ಓದಿ ಮಾಡು ಅಂದ. ಹಿಂಗೆ ಪೇಸ್ ತೆಗಿಲಕತ್ಲು, ಇದು ಬದನೆಕಾಯಿ ಪಲ್ಯ ಮಾಡೋ ವಿಧಾನ, ಇದು ಬೆಂಡೆಕಾಯಿ ಪಲ್ಯ ಮಾಡೋ ವಿಧಾನ, ಹಿಂಗೆಲ್ಲ ಓದ್ಕೋತಂದ ಓದ್ಕೋತ ಓದ್ಕೋತ ಬರೋದ್ರಾಗ ಮಿರ್ಚಿ ಬಜ್ಜಿ ಮಾಡೋ ವಿಧಾನ ಅಂತ ಬರ್ದಿತ್ತು. ಅವ್ವ ಇಲ್ಲಿ ಅದಲ್ಲ ತಿಳ್ಕೊಳ. ಒಲಿ ಮ್ಯಾಗ ಕಡಾಯಿ ಇಡಬೇಕು, ಕಡಾಯಿದಾಗ ಎಣ್ಣೆ ಹಾಕಬೇಕು, ಕಡ್ಲಿ ಹಿಟ್ಟು ತರಬೇಕು, ಕಡ್ಲಿ ಹಿಟ್ಟಿಂದ ಕಲಸ್ಬೇಕು, ಅದ್ರ ಸೋಡಾ ಪುಡಿ ಹಾಕಬೇಕು, ಖಾರ ಹಾಕಬೇಕು, ಜೀರಿಗೆ ಸಾಸಿವೆ ಹಾಕಬೇಕು, ಹಾಕಿ ಹಸಿ ಮೆಣಸಿನ್ಕಾಯಿ ತೊಗೊಂಡು ಹಿಟ್ಟಿನ್ಯಾಗ ಎದ್ದಿ ಎಣ್ಣೆಯಾಗ ಬಿಟ್ರೆ ಬಜಿ ಹಾಕವ ಅಂತ ಬರ್ದಿತ್ತು. ಈಟೆ ಅಂದ ಅಂದ್ರೆ ಏಟಿಟ್ಟು ಅನ್ನೋದು ಬರ್ದಿಲ್ಲ ಅದ್ರಾಗ, ಪುಸ್ತಕದಾಗ ಏಟೇಟ್ ಹಾಕ್ಬೇಕು ಅನ್ನೋದು ಬರ್ದಿಲ್ಲ. ಈಕೆ ಏನು ಮಾಡ್ದು, ಒಂದು ಡಬ್ಬಿ ಎಣ್ಣೆ ತರಿಸ್ಯಾಳ, ದೊಡ್ಡ ಕುಪ್ಪಿರಿ, ದೊಡ್ಡ ಇಂಥದ್ದು ಅದು ಈ ಲಗ್ನದಾಗ ಅದು ಲಡ್ಡು ಮಾಡ್ಲಕ್ಕಂದ ಬುಂದೆ ಮಾಡ್ಲಕ್ಕ ಕ ಇಟ್ಟಿರ್ತಾರಲ್ಲ ಕಡಾಯಿ, ಅಂಥ ಕಡಾಯಿ ಇಟ್ಟಾಳ. ಇಟ್ಟು ಒಂದು ಡಬ್ಬಿ ಎಣ್ಣೆ ಹಾಕ್ಯಾಳ, ಹಾಗೆ ಒಂದು ಐದಾರು ಕಿಲೋ ಹಿಟ್ಟು ತಂದು ಕೈ ಹಾಕಿ ತಿರ್ವ್ಯಾಡ ಹಿಟ್ಟು ಕಲಿಸ್ಯಾಳ, ಕಲಿಸಿ ಜೀರಿಗೆ ಹಾಕ್ಯಾಳ, ಸಾಸಿವೆ ಹಾಕ್ಯಾಳ, ಖಾರ ಹಾಕ್ಯಾಳ, ಸೋಡಾ ಪುಡಿ ಹಾಕ್ಯಾಳ, ಹಿಟ್ಟೆಲ್ಲ ಹಾಕಿ ಅಗದಿ ಹಿಂಗೆ ಹಸಿ ಮೆಣಸಿನಕಾಯಿ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಟು ಬಿಟ್ಟು ಕೂಡ ಅದು ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಡಿ ತೇರ್ಲಕತ್ತು. ಏನ್ರಿ ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಡಿ ತೇರ್ಲಕತ್ತು. ಏಕೆ ಅಂದು ಇದು ಅದ್ರ ಏನು ಮತ್ತೊಮ್ಮೆ ಓದಲು ಎಲ್ಲ ಕರೆಕ್ಟ್ ಮಾಡೇನು, ಯಾಕೆ ಬರ್ರಾಗ ನನ್ನ ಬಜ್ಜಿ ಅಂದ್ರೆ ಏನೇನು ಬರ್ತದೆ ಎಲ್ಲ ಕರೆಕ್ಟ್ ಮಾಡೇನಿ, ಯಾಕೆ ಬರ್ರಾಗ ಬಜ್ಜಿ? ಚಿಂತೆಗೆ ಬಿತ್ತು ಮೊದಲ ಪೊಲೀಸ ಇದು ಬಂದು ಹೊಡ್ಕೋತ ಕೂತಂದ್ರೆ ಏನು ಮಾಡಲಿ, ಬಜ್ಜಿನೇ ಬರ್ಲಾಗ್ಯಾವ. ಕಲಿಸಿಟ್ಟಳ ಐದಾರು ಕಿಲೋ ಇಟ್ಟ, ಇಡೀ ಊರಿಗೆ ಕಾಂಡ ಮಾಡೋರಂಗ. ಪಾಪ ಏನು ಮಾಡೋದು, ಯಾಕೆ ಬರ್ಲಾಗ್ಯಾವ ಯಾಕೆ ಬರ್ಲಾಗ್ಯಾವ ತನ್ನೋದಕ್ಕೆ ಇದ್ರೊಂದು ಮನಿ ಇತ್ತು. ಆ ಮನಿ ಕಿಟಕಿ ಅಂತ ಮಿರ್ಚಿ ಬಜ್ಜಿ ವಾಸನೆ ಬರ್ತಿತ್ತು. ಹೋಗಿ ಕಿಟಕಿಯಾಗ ಹಿಂಗೆ ಹಣಿಕೆ ಹಾಕಲ್ಲ, ಹಣಿಕೆ ಹಾಕಿ ನೋಡ್ಲ ಆ ಮನ್ಯಾಗ ಅಂದ ಬಜ್ಜಿ ಮಾಡ್ಲಕತ್ತಾರ. ಈಕೆ ಏನು ಮಾಡ್ಯಾಳ ಅದೇ ಮಾಡ್ಯಾರ. ಆಕಿನ ಅಂದ ಈ ಮೆಣಸಿನ್ಕಾಯಿ ತೊಗೊಂಡು ಹಿಟ್ಟಿನಾಗ ಎತ್ತಾಳೆ, ಎಣ್ಣೆ ಬಿಡ್ತಾಳೆ. ಆಕಿನ ಮನ್ಯಾಗ ಬುರು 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 ಹ್ಯಾಕೆ ಬಂದ ಒಬ್ಬಲಕತ್ತಾವ ಬಜ್ಜಿ. ಈಗಿನ ಮನ್ಯಾಗಿದ್ರು ಬರಲಾಗ್ಯಾವ. ಹ್ಯಾಂಗೆ ಏನು ತಪ್ಪಿನಿ ಏನು ತಪ್ಪಿನಿ ಅನ್ನೋದ್ರಾಗ ಯವ್ವ ಇಲ್ಲೇ ತಪ್ಪಿನಿ ಅದಕ್ಕೆ ಬರ್ಲಾಗ್ಯಾವ ಬಜ್ಜಿ. ಆಕಿ ತಲೆ ಬೋಳಸ್ಕೊಂಡಾಳಲ್ಲ, ತಲೆ ಬೋಳಸ್ಕೊಂಡಿಲ್ಲ. ಹಂಗೆ ಮಾಡ್ತಾರೆ. ಎಮ್ಮೆ ಕಲ್ತಾಳ, ಆಕೆ ತಲೆ ಬೋಳಸ್ಕೊಂಡಾಳ, ನಾ ತಲೆ ಬೋಳಸ್ಕೊಂಡಿಲ್ಲ ಅದಕ್ಕೆ ಬರ್ಲಾಗ್ಯಾವ ಬಜ್ಜಿ. ಪಾಪ ಹೊಳ್ಳಿ ಬಂದ್ಲು ಮನೆಗೆ. ಮ ಅವ್ರ ಮನೆ ಮುಂದೊಂದು ಹುಡುಗ ಹೊಂಟಿತ್ತು. ಏ ತಮ್ಮ ಬಾರಯಪ್ಪ, ಯಾಕ್ರಿ ಅಕ್ಕೋರೆ ಈ ಊರಾಗ ಕಟಿಂಗ್ ಮಾಡೋರು ಅದರಲ್ಲಪ್ಪ. ಏ ಅದರಲ್ಲ ಅಕ್ಕೋರೆ, ಒಂದೆರಡು ಕರ್ಕೊಂಬರ ತಮ್ಮ, ಮನ್ಯಾಗ ಯಾರು ಇಲ್ಲ ಕರ್ಕೊಂಬ. ಯಾವಾಗ ಅಂದ ಕರ್ಕೊಂಬ ಅಂದ್ಕೊಂಡು ಪಾಪದ ಹುಡುಗ ಹೋಗಿ ಕರ್ಕೊಂಬತ್ತು. ಬಂದ ಕೂಡ ನೀವು ಕಟಿಂಗ್ ಮಾಡವೇನಂದ. ಅಕ್ಕೋರೆ ಯಾರಾದ್ರೂ ಕಳಿಸ್ರಿ ಜಲ್ದಿ ಅಂದ. ಇಲ್ಲ ತಮ್ಮ, ಮೊದಲು ನನಗೆ ಹೇಳು, ಈ ಬೇಬಿ ಕಟಿಂಗ್ ಮಾಡೋಕ್ಕೆ ಎಡ್ತೋತಿ. ಅವ ಅಂದ ಇದು ಭಾಳ ಕಾಸ್ಟ್ಲಿ ಹಾಕದ್ರೆ ಅಕ್ಕೋರೆ ಶಂಬರ್ ರೂಪಾಯಿ ತೋತಿ. ಮ ಅದ್ರಾಗೆ ಸಿಜರ್ ಕಟಿಂಗ್ ಮಾಡ್ಲಕ್ಕ ಅಂದ್ರೆ ಗಂಡ್ಮಕ್ಳಂಗೆ ಸಿಜರ್ ಕಟಿಂಗ್ ಅಂದ್ರೆ ನಮ್ಮಂಗೆ ಏನು ಸಿಜರ್ ಕಟಿಂಗ್ ಮಾಡೋಕೆ ಎಡ್ತೋತಿ, ಅದು ಸ್ವಲ್ಪ ಚೀಪ್ ಹಾಕದ್ರೆ ಅಕ್ಕೋರೆ ಪಂಚಾಯತ್ತು ರೂಪಾಯಿ ಹಾಕದ. ಬೇಡ ಗಾಂಧೀಜಿ ಕಟಿಂಗ್ ಮಾಡ್ಲಕ್ಕೆ ಏನು ತಗೋತಿ?
ಮಹಾತ್ಮ ಗಾಂಧಿ ಕಟಿಂಗ್ ರೀ ಅದು, ತಲೆ ಕೂದಲೇ ಇಲ್ಲ ಗಾಂಧೀಜಿಗೆ. ಗಾಂಧೀಜಿ ಅಂದ ಕಟಿಂಗ್ ಮಾಡ್ಲಕ್ಕೆ ಏನು ತಗೋತಿ? ಅವ ಅಂದ ಇದೇನು ಚೀಪ್ ಆ್ಯಂಡ್ ಬೆಸ್ಟ್ ರೀ ಅಂದವ. ಚೀಪ್ ಆ್ಯಂಡ್ ಬೆಸ್ಟ್ ಏನು ರೀ? ಬೋರಿಟು ಟು ಅಕ್ಕಲ್ಕೋಟ್, ಅಕ್ಕಲ್ಕೋಟ್ ಟು ಬೋರಿಟಿ, ಎರಡು ಕೈಯ ಹಿಂಗೆ ಹೊಡೆದಕ್ಕೂ ಅಕ್ಕಲ್ಕೋಟಕತ್ತ ಅಲ್ಲೇ ಬಂದು ಸ್ಟಾಪ್. ಏನ್ರಿ ಬೋರಿಟು ಟು ಕ್ಯಾಡಿಗೆ ಅಂದ್ಕೊಂಡು ಕ್ಯಾಡಿಗೆ ಬಂದು ನಿಂದಿರ್ತದೆ ಇಲ್ಲಿ ಮುಗಿತು. ಎರಡು ಕೈದಾಗ ಹಾಕಿದ್ರೆ ಕೊಟ್ಟು ಚೀಪ್ ಆ್ಯಂಡ್ ಬೆಸ್ಟ್ ಪನ್ನಾಸ್ ರೂಪಾಯಿ. ಅಯ್ಯ ಹೋಗಲೆಕ್ಕಪ್ಪ ಪನ್ನಾಸ್ ರೂಪಾಯಿ ಹೋಗಲೆಕ್ಕ ಮಾಡು ಅಂತ. ಯಾರಿಗೆ ರೀ ಅಂತ. ನನಗೆ ಅಂದ. ಯಾಕ್ರಿ ನಿಮಗೆ ಯಾಕೆ ಅಂದ. ನಿನಗೆ ರೊಕ್ಕ ಬೇಕಾ ಬೇಡ ಅಂದ. ನಾ ರೊಕ್ಕ ಕೊಟ್ಟರೆ ಅಂದ್ರೆ ನಿಮ್ಮದ್ಯಾಕೆ ನಿಮ್ಮ ಅವಂದು ತಲೆ ಬಳಸಿ ಹೋಗ್ತೀನಿ ಅಂತ. ಏನ್ರಿ ಅವನು ಕಟಿಂಗ್ ಮಾಡೋದೇ ಕೆಲಸ ಏನ್ರಿ? ರೊಕ್ಕ ಕೊಟ್ರೆ ನಿಮ್ಮದಲ್ಲ ನಿಮ್ಮ ಅವಂದು ತಲೆ ಬೋಳಿಸ್ತೀನಿ ಅಂದ. ಪಾಪ ಬರೀ ನಮಗೇನು ಮಾಡ್ತದಂದ. ಓಯ್ ಕುಂತಳಕಿ ಕುಂತು ಕೂಡ ನೀರು ಹಚ್ಚಿ ತೆಗದ. ಯಾವಾಗಿಂದ ತೆಗೆದು ರೊಕ್ಕ ಇಸ್ಕೊಂಡು ಹೋದವ. ಈಕೆ ಹೋಗಿ ಕನ್ನಡ ನೋಡ್ಕೊಂಡ್ಲು, ತಲೆ ತಾಮ್ರ ತಂಬಿಗೆ ಅದಂಗೆ ಆಗ್ಯದ ಏನ್ರಿ. ಆಕಿನ ಮಾರಿ ಆಕಿಗೆ ಪುನಃ ಸಿಗಲಾಗ್ಯದ. ಈಕೆ ಮತ್ತೇನು ಮಾಡೋದು, ಮತ್ತೆ ಹೋಗಿ ಇಟ್ಟೆಲ್ಲ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಹೋಗಿ ಏನ್ರಿ ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಹೋಗಿ ಮತ್ತೆ ಹಸಿ ಮೆಣಸಿಗೆ ತೊಳೆದು ಎಣ್ಣೆಗೆ ಎದ್ದದು, ಯಾ ಇದೇಂತಿ ಬ ಹಿಟ್ಟಿನಾಗ ಎದ್ದದು ಎಣ್ಣೆ ಬಿಡೋದು, ಮತ್ತೆ ಹಿಟ್ಟು ಒತ್ತಾಟಿ ಮೆಣಸಿನಕಾಯಿ ಒತ್ತಾಟಿ. ಇದು ಏನಾಯಿತು ಏನಾಯಿತು ಅಂತ ಚಿಂತೆ ಬಿತ್ತು ಪಾಪ. ಅಟ್ರಂದ್ರೆ ಪೊಲೀಸ್ ಬಂದೇ ಬಿಟ್ಟ. ಈಗ ಬಾಗಿಲ್ದಾಗ ನಿಂತಾಳ, ಬಾಗಿಲ್ದಾಗ ನಿಂತ ನಮಸ್ಕಾರ ರೀ ಅಕ್ಕ ಅಂದವ. ಯಾಕಂದ್ರೆ ಇದು ತಲೆ ಬಳಸ್ಕೊಂಡು ನಿಂತದಲ್ಲ, ಕೂನ ಹಿಡ್ದಿಲ್ಲ ಅದು, ಕೂನ ಹಿಡ್ದಿಲ್ಲ. ನಮಸ್ಕಾರ ರೀ ಅಕ್ಕ ಅಂದ್ಕೊಂಡು, ಅಯ್ಯೋ ನಾ ಏನು ರೀ ಅಂದ್ಲು. ನೀವಂದ್ರೆ ಯಾರು ರೀ ಅಂದ. ಅಯ್ಯ ನಾನು ನಿಮ್ಮ ಹೆಣ್ತಿರಿ ಅಂದ. ಇದೇನ ನಿನ್ನ ತಲೆ ಅಂದ, ಇದೇನು ನಿನ್ನ ತಲೆ ಅಂದ. ಯಾಕೆ ಹಿಂಗೆ ಯಾಕೆ ಅಂದ. ಅಯ್ಯ ಇಲ್ರಿ ಮೊದಲಂದ ಬಜ್ಜಿ ಮಾಡ್ಲಕತ್ತೆ, ಒಟ್ಟ ಬಜ್ಜಿ ಬರಲಿಲ್ಲ. ಮುಂದಿನ ಮನ್ಯಾಗ ಅಂದ ಮುದುಕಿ ಆ ಬಜ್ಜಿ ಮಾಡ್ಲಕತ್ತಿದ್ಲು, ಆಕಿನ ಮನ್ಯಾಗ ಚಂದ ಬರ್ಲಕತ್ತಿದ್ಲು. ಯಾಕತ್ತಂದ್ರೆ ಆಕಿ ತಲೆ ಬೋಳ್ಸ್ಕೊಂಡಾಳ, ನಾ ಬೋಳ್ಸ್ಕೊಂಡಿಲ್ಲ ನಾನು ಬೋಳ್ಸ್ಕೊಂಡಿ ಅಂದ ಅಂದ್ಲಿಕ್ಕೆ. ಅವ ಅಂದ ಹುಚ್ಚುಗೊಟ್ಟಿ, ಅದು ಬ್ರಾಹ್ಮಣರು ಮುದುಕಿ, ಅವ್ರ ಧರ್ಮದಾಗ ಅಂದ ಗಂಡ ಸತ್ತು ಕೊಳ್ಳೇನ ಬೋಳಿಸ್ತಾರೆ ತಲೆ, ನೀ ಇರ್ಲಕ್ಕಾಗಿನೇ ಬೋಳ್ಸ್ಕೊಂಡು ಕೂತಿಯಲ್ಲ ಏನ್ರಿ? ಹಾಂ ನೀ ಇರ್ಲಕ್ಕಾಗಿನೇ ತಲೆ ಬೋಳ್ಸ್ಕೊಂಡು ಕೂತಿಯಲ್ಲ, ಬಾ ನೋಡೋಣ ಏನೇನು ಮಾಡಿದೆ ತಿಳ್ಕೊಂಡಂದ. ಇಂಥ ಬುಗುಣಾಗ ಹಿಟ್ಟು ಕಲಿಸ್ಯಾಳ, ಹಿಡ್ದೊಡ್ಡ ಕಡ ಹಿಟ್ಟಾಳ ಹಿಟ್ಟಾಳ ಹಿಟ್ಟು ಮೆಣಸಿನ್ಕಾಯಿ ತೊಗೊಂಡಾಳ. ಅವು ಏನು ಐದಾರು ಕಿಲವ ಏನ್ರಿ ಹಿಟ್ಟೆಲ್ಲ ತೊಗೊಂಡಾಳ. ನಿಮಗೊಂದು ಆಶ್ಚರ್ಯದ ಮಾತು ಹೇಳ್ತೀನಿ, ಅವ ಹಣಿ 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 ಹೊಡ್ಕೊಂಡ ಹುಚ್ಚುಗೊಟ್ಟಿ ಎಲ್ಲ ಮಾಡಿದ ಕರೆ, ಯಾಕೆ ಬಜಿ ಬರ್ಲಾಗವ? ನನಗೇನು ಗೊತ್ತ್ರಿ ಅತ್ತು ಹುಚ್ಚುಗೊಟ್ಟಿ ಒಲಿಗೆ ಉರಿನೇ ಹಚ್ಚಿಲ್ಲ ಏನ್ರಿ, ಒಲಿಗೆ ಉರಿನೇ ಹಚ್ಚಿಲ್ಲ. ಅಯ್ಯ ಅದು ಪುಸ್ತಕದಾಗ ಬರ್ದಿಲ್ಲಲ್ಲ, ಒಲಿಗೆ ಉರಿ ಹಚ್ಚೋದು ಪುಸ್ತಕದಾಗ ಬರೀತಾರೆ, ಇದು ಎಮ್ಮೆ ಏನ್ರಿ. ಪಾಪ ಇಲ್ಲಿನೂ ಕೂಡ ಈಕಿ ಎಮ್ಮೆ ಕಲ್ತಾಳ, ಎಮ್ಮೆ ಕಲ್ತವ್ರೆಲ್ಲ ಶಾಣೆ ಇರ್ತಾರತ್ತಲ್ಲ, ಆಕೆ ತಾನು ವಿದ್ಯೆ ತೋರಿಸ್ಬೇಕನ್ನಕತ್ತಾಳ. ಆಕೆ ಏನು ಅವ್ರವ್ವ ಈಟಿಂದ ಈಟು ದೊಡ್ಡ ಡಬ್ಬಿ ಕೊಟ್ಟಾಳಲ್ಲ, ಅವೆಲ್ಲ ಡಬ್ಬಿ ಮೇಲೆ ಬರಿಲಕತ್ತಾಳ ಏನ್ರಿ. ಬರದಂದ್ರೆ ಇದು ಸಕ್ಕರೆ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಎಂದಕ್ಕೆ ಉಪ್ಪಿನ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಜೀರಿಗೆ ಡಬ್ಬಿ ಅನ್ನಕ್ಕೆ ಅದಕ್ಕೆ ಹಚ್ಚಕ್ಕೆ, ಇದು ಸಾಸಿವೆ ಡಬ್ಬಿ ಅನ್ನಕ್ಕೆ ಹಚ್ಚಕ್ಕೆ, ಇದು ಬೆಳ್ಳುಳ್ಳಿ ಡಬ್ಬಿ ಅನ್ನಕ್ಕೆ ಹಚ್ಚಕ್ಕೆ, ಹಿಂಗೆಲ್ಲ ಹಚ್ಚಿ ಹಚ್ಚಿಟ್ಟಾಳ. ಒಂದು ದಿವ್ಸ ಏನಾಗ್ಬಿಟ್ಟದ, ಆ ಸಕ್ಕರೆ ಡಬ್ಬೆ ತನ ಬರ್ದಾರಲ್ಲ, ಆ ಡಬ್ಬೆ ಕೆಂಪಿರ್ಬೇಕು. ಆ ಸಕ್ಕರೆ ಡಬ್ಬ್ಯಾಗ ಈಕಿ ಅಂದ್ಲು, ಅವ್ವ ಇವ್ರ ಬಾಯಮ್ಮಣ್ಣ ಇವು ಕಲ್ತಂಗೆ ಕಾಣ್ತಾವ, ಓದಿ ಒಳಗೆ ಬಂದವ ಅಂತ. ಈಗ ಎಮ್ಮೆ ಇವು ಮ್ಯಾಲೆ ಸಕ್ಕರೆ ಡಬ್ಬೆ ಅಂತ ಬರ್ದಿನಲ್ಲ, ಅದಕ್ಕೆ ಇದು ಓದಿ ಡಬ್ಬ್ಯಾಗ ಬಂದವ, ಇವಕ್ಕೆ ಮಾಡ್ತೀನಿ ತಡಿ ಬಸ್ತಾನೆ ತಿಳ್ಕೊಂಡು ಅದು ಸಕ್ಕರೆ ಡಬ್ಬೆ ಅಂತ ಬರ್ದಿದ್ರಾಗ ಉಪ್ಪು ತುಂಬ್ಯಾಳ, ಉಪ್ಪಿನ ಡಬ್ಬೆ ಅಂತ ಬರ್ದಿದ್ರಾಗ ಸಕ್ಕರೆ ತುಂಬ್ಯಾಳ. ಇವತ್ತಿಗೆ ತಿಲ್ಲಿ ಉಕ್ರು ಬಾಯ ಮಣ್ಣು ಉಪ್ಪು ತಂದು ಐಡಿಯಾ ಮಾಡ್ಕೊಂಡು ಡಬ್ಬಿ ಎಲ್ಲ ಪೆಕ್ಸ್ ಮಾಡಿ ಇಟ್ಟಾಳ. ಇಟ್ಟುಕೊಳ್ಳಿನ ಸಾಯಂಕಾಲ ಐದು ಗಂಟೆ ಆಗಿತ್ತು, ಕಣ್ಣಂಗೆ ತಲೆ ಹೊಡ್ಲಕತ್ತೈತಿ. ತಲೆ ಅಂದ್ರೆ ತಲೆ ನೋಸ್ಲಕತ್ತದ. ಅಂಥದ್ರಾಗಂದ ಗಂಡ ಬಂದ, ಯಾಕೆ ಹಿಂಗ್ಯಾಕೆ ಮಗಳು ತಲೆ ಅಂದ್ರೆ ತಲೆ ಹೊಡ್ಲಕತ್ತದ, ನಮ್ಗೆ ಯಾರು ನಮ್ಮ ತಲೆ ಹೊತ್ತವ್ರು ಯಾರು, ನಮ್ಗೊಂದು ಕಪ್ ಚಹಾ ಮಾಡಿಕೊಡೋರು ಯಾರು ದಿಕ್ಕಿಲ್ಲ. ಈಕೆ ಅಳ್ಳಕತ್ತಲ ಗಂಡ ಎದ್ರಿ ಅಳ್ಳಕತ್ಕೊಂಡು ಹುಚ್ಕೊಟ್ಟು, ಯಾಕೆ ನಾ ಮಾಡ್ತೀನಿ ತೋ, ನಾ ಮಾಡ್ತೀನಿ ತಡಿ ಎತ್ತಿಕೊಂಡು ಒಳಗೆ ಹೋಗಿ ಚಹಾ ಮಾಡ್ಕೊಂಡು ತಂದು ಕೊಟ್ಟು ಕೊಟ್ಕೊಂಡು ಸೊಯ್ಯನಾಗ ಏರ್ಸಲ್ಲ ಹಾಕ ಏರ್ಸ್ಗೂ ಹೇಳ್ತೀನಿ ನಿಮ್ಮ ನೆತ್ತಿಗೆ ಕೊಯ್ ಕೊಯ್ ಕೆಮ್ಮಲ್ಗ. ಇದ್ರ ಏನು ಹಾಕಿದೆ ಅಂದ್ಲು. ಏನು ಹಾಕ್ತಾರೆ ಹುಚ್ಕೊಟ್ಟಿ, ನೀರ ಸಕ್ಕರೆ ಹಾಲ ಪತ್ತಿ, ಇದನ್ನ ಬಿಟ್ಟು ಮತ್ತೇನು ಹಾಕ್ತಾರ? ಇಲ್ರಿ ನೀವು ಬ್ಯಾರೇದೇ ಹಾಕಿರನ್ಲು. ಇಲ್ಲ ನೀ ಬರ್ದೇ ಇಟ್ಟಿದ್ದಿಲ್ಲ, ಸಕ್ಕರೆ ಡಬ್ಬೆ ಅಂತ ಬರ್ದಿದ್ದಿಲ್ಲ, ಅದರಂದೇ ಹಾಕಿನ. ಅವ್ವಾ ಮೋಸ ಐತಲ್ರಿ ಎಲ್ಲ. ನಾ ಇರ್ರಿಬಿಗೆ ಮೋಸ ಮಾಡಕ್ಕೆ ಹಂಗೆ ಮಾಡೀನಿ. ಏನತ್ತ ಸಕ್ಕರೆ ಡಬ್ಬ್ಯಾಗದ ಉಪ್ಪು ಹಾಕಿಟ್ಟೀನಿ, ಇಲ್ಲಿ ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮಗೆ ಹತ್ತಿಕೊಂಡು ಹಾದ್ಲಿಕ್ಕಿ ಹೋಗಿ ನೋಡ್ತಾಳೆ, ಸಕ್ಕರೆ ಡಬ್ಬೆ ಅಂತ ಬರ್ದಿದ್ರೆ ಉಪ್ಪಿತ್ತಲ್ಲ, ಉಪ್ಪಿನ ಡಬ್ಬೆ ಅಂತ ಬರ್ದಿದ್ರೆ ಸಕ್ಕರೆ ಇತ್ತಲ್ಲ. ಆ ಡಬ್ಬಿ ತೆಗೆದು ನೋಡ್ತಾಳೆ, ಮತ್ತೆ ಕೆಂಪಿರಿ ಬಿದ್ದು ಅದಕ್ಕೆ. ಏನ್ರಿ ಮಧುರ ಗುಣವ ಇರಿಬೆ ಬಲ್ಲದು. ಏನ್ರಿ ರುಚಿ ಎಲ್ಲಿ ಐತೆ ಅನ್ನೋದನ್ನು, ರುಚಿ ಹೆಂಗದತ್ತ ಅನ್ನೋದನ್ನು, ರುಚಿ ಎಲ್ಲಿ ಐತೆ ತಗೊಂಡು ಕಂಡು ಹಿಡಿಯತಕ್ಕಂಥದ್ದೇ ಆ ಇರಿಬಿಗೆ ಗೊತ್ತ ಹೊರತಾಗಿ ಮನುಷ್ಯನಿಗಂದು ಗೊತ್ತಿಲ್ಲ. ಯಾವಾಗ ಬಸವಣ್ಣನವರಿಂದ ಅನ್ನದಗಳ ಏನ್ರಿ ಬಾಯಿಗೆ ಹಿಡ್ಕೊಂಡು ಹೊಂಟಿತ್ತಲ್ಲ, ಒಂದು ಈಟಂದು ಕಲ್ಸಕ್ರೆ ಹಾಕಿದ್ರು. ಕಲ್ಸಕ್ರೆ ಹಾಕೋದು ಕೂಡ ಬಾಯಿ ಒಳಗಿಂದ ಅನ್ನದಗಳು ಬಿಡ್ತು. ಅದು ಕಲ್ಸಕ್ರೆ ಬಾಯಿಗೆ ಹಿಡ್ಕೊಂಡು ಇರಿಬಿ ಹೋಗಿಬಿಡ್ತು. ಅದೊಂದು ಅನ್ನದಗಳು ತೊಗೊಂಡು ಅಂತೂ ಇಂತೂ ನನಗೆ ಆ ಇರಿಬಿ ಪುಣ್ಯ ಮಾಡಿದ ತಂದೆ ಕಕ್ಕೈನವರು ಮನೆ ಒಳಗಿನ ಮಿಕ್ಕ ಪ್ರಸಾದ ಒಂದು ಅನ್ನದಗಳಾದ್ರೂ ನನಗೆ ಸಿಕ್ತಲ್ಲ ತಗೊಂಡು ಖುಷಿಯಾಗ ಅದನ್ನು ಭಕ್ತಿದಿಂದ ತೊಗೊಂಡು ಬಂದು ಮನೆಗೆ ಬಂದೆ ಅಂದ್ರೆ ಸ್ನಾನ ಮಾಡಿ ತೊಗೊಂಡ್ರೈತಂದು ಒಂದು ಮಾಡಿನೊಳಗೆ ಹಿಂಗೆ ದಸ್ತಿ ದಸ್ತಿ ಮೇಲೆ ಒಂದು ಅನ್ನದಗಳಿಟ್ಟು ಒಂದು ಮಾಡಿನಾಗಿಟ್ಟು ಬಸವಣ್ಣವ್ರು ಸ್ನಾನ ಮಾಡಕ್ಕೆ ಹೋದ್ರು. ಯಾವಾಗಿಂದ ಸ್ನಾನ ಮಾಡಕ್ಕಂತ ಹೋದ್ರು, ಈ ಕಡೆಯಿಂದ ಅಕ್ಕನಾಗಮ್ಮ ಬಸವಣ್ಣವ್ರ ಅಕ್ಕ ಏನ್ರಿ ಅಕ್ಕಿ ನೋಡಲು ಬಸವಣ್ಣ ಏನ ತಂದಿಟ್ಟನಲ್ಲಿ ಯಾವಾಗಿಂದ ಹೋಗಿ ನೋಡ್ತಾಳೆ ಒಂದು ಅನ್ನದಗಳ, ಇದು ಯಾರೋ ಶರಣರದಿರ್ಬೇಕು, ಅದಕ್ಕೇನೆ ಬಸವಣ್ಣ ತೊಗೊಂಬಂದಾನ, ಮತ್ತು ಅವ್ನು ಹೊರಗೆ ತಿರುಗಾಡ್ತಾನ, ಅವನಿಗೆ ಮತ್ತೆ ಸಿಗ್ತದ, ನಮ್ಮ ಮನೆಗೆ ಇರೋಕ್ಕೆ ನನಗೆಲ್ಲಿ ಸಿಗ್ತದ ತಿಳ್ಕೊಂಡು ಬಸವಣ್ಣ ತಂದಿರ್ತಕ್ಕಂಥ ಅನ್ನದಗಳವನ್ನು ಯಾವಾಗಿಂದ ಅಕ್ಕನಾಗಮ್ಮ ಅದು ತಾನು ಸ್ವೀಕಾರ ಮಾಡಿಬಿಟ್ಟು. ಯಾವಾಗಿಂದ ಅಕ್ಕನಾಗಮ್ಮನ ಸ್ವೀಕಾರ ಮಾಡೋದು ಬಸವಣ್ಣ ಸ್ನಾನ ಪೂಜೆ ಮಾಡಿಕೊಂಡು ಬಂದು ನೋಡ್ತಾನ ಅನ್ನದಗಳಲ್ಲಿ ಅಕ್ಕ ಅಂದ, ಏನು ಬಸವ ಅಂದ್ಲು, ಮ ಇಲ್ಲಿ ಪ್ರಸಾದ ಇಟ್ಟಿದ್ನಲ್ವ, ಐ ಬಸವ ನೀ ಮತ್ತೆ ಹೊರಗೆ ತಿರುಗಾಡ್ತೀನಿ, ನಿನ್ನ ಮತ್ತೆ ಶರಣರ ಪ್ರಸಾದ ಸಿಗ್ತದ, ನಮ್ಮ ಮನೆಗೆ ಇರಕ್ಕೆ ನನಗೆಲ್ಲಿ ಸಿಗ್ತದ, ಅದಕ್ಕೆ ನಾನು ಅದನ್ನು ತೊಗೊಂಡು ಬಿಟ್ನೆಪ್ಪ ಅಂದ. ಯಾವಾಗಂದ ತೊಗೊಂಡು ಬಿಟ್ಟೆ ಹತ್ತಿಕೊಂಡಂದಾಗ ಅವ ಅಂತಾನ ಬಸವಣ್ಣ ಅಂತಾನ, ಇರಿಬಿ ಪುಣ್ಯ ಮಾಡಿದ ತಂದು ಇರಿಬಿ ಕೈ ಮುಗದೆ, ಅದು ಅನ್ನದಗಳು ನನಗೆ ಕೊಡ್ತು, ನಾ ಪುಣ್ಯ ಮಾಡಿನ ತಿಳ್ಕೊಂಡು ಖುಷಿಯಾಗ್ಯದ ನಾನು ಅಂತಂದ್ರ ನನಗಿಂತ ಅಕ್ಕ ನೀನು ಪುಣ್ಯ ಮಾಡಿದಿಲ್ಲ, ಆಯ್ತು ಬಿಡು ಹತ್ತಿಕೊಂಡಂದು ಬಿಟ್ಟ. ಏನ್ರಿ ಯಾವಾಗ ಅನ್ನದಗಳು ತೊಗೊಂಡ್ಲು ಅಕ್ಕನಾಗಮ್ಮ ಗರ್ಭಿಣಿ ಆದ. ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಆರು ತಿಂಗಳಾಯ್ತು, ಇಡೀ ಕಲ್ಯಾಣ ಪಟ್ಟಣ ತುಂಬ ಗುಜು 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 ನಡೀತು. ಅಕ್ಕನಾಗಮ್ಮನ ಗಂಡ ಇರ್ಲಾರ್ದನ ಗರ್ಭಿಣಿಯಾಗಿ ತಗೊಂಡು ಇಡೀ ಕಲ್ಯಾಣ ಪಟ್ಟಣ ತುಂಬ ಹೇಳಕತ್ತು.
ಏಳು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಇಡೀ ಕಲ್ಯಾಣ ಪಟ್ಟಣ ತುಂಬ ಸುದ್ದಿ ಆಯ್ತು. ಬಸವಣ್ಣನ ಅಕ್ಕ ಅಕ್ಕನಾಗಮ್ಮ ಏನ್ರಿ ಗಂಡ ಇರ್ಲಾರ್ದನೆ ಗರ್ಭಿಣಿ ಆಗ್ಯಾಳತ್ತುಕೊಂಡು ಅನ್ನೋದನ್ನ ಇಡೀ ಕಲ್ಯಾಣ ಪಟ್ಟಣವೆಲ್ಲ ಮಾತಾಡ್ಲಕತ್ತು. ಏನ್ರಿ ಈ ಸುದ್ದಿ ಬಿಜ್ಜಳ ರಾಜಗೆಂದ ಹೋಯ್ತು. ಯಾಕೆ ಈ ಸುದ್ದಿ ಮತ್ತೆ ಎಲ್ಲ ಕಡೆ ಹೋಗೋದೇ ನೋಡ್ರಿ. ಯಾವಾಗಿಂದ ಬಿಜ್ಜಳ ರಾಜನಿಗೆಂದ ಹೋಗಿ ಮುಡ್ತು, ಅವಾಗಿಂದ ಬಿಜ್ಜಳ ಮಹಾರಾಜ ಅಂತ ಭಕ್ತಿ ಭಾಂಡಾರ ಎನಿಸ್ಕೊಂಡಿರ್ತಕ್ಕಂಥ ಜಗಜ್ಯೋತಿ ಅನಿಸ್ಕೊಂಡಿರ್ತಕ್ಕಂಥ ಬಸವಣ್ಣನ ಅಕ್ಕನೇ ಇಂಥ ತಪ್ಪು ಮಾಡಿದ್ರ ಇನ್ನು ಜಗತ್ತಿನಿಂದ ಸಾಮಾನ್ಯ ಜನರು ಎಷ್ಟು ತಪ್ಪು ಮಾಡ್ಲಿಕ್ಕಿಲ್ಲ. ಆಕೆನ ಕರೆಸ್ರಿ ಅರಮನೆಗೆ ಎತ್ತಿಕೊಳ್ಳೋದು ಅಕ್ಕನಾಗಮ್ಮಿಗೆಂದ ಕರೆಸಿದ್ರು. ಯಾವಾಗಿನ ಅಕ್ಕನಾಗಮ್ಮಂದ ಅರಮನೆಗೆಂದ ಬಂದ್ಲು. ಬಂದಾಗ ಇಡೀ ಎಲ್ಲ ಜನ ಕಲ್ಯಾಣ ಪಟ್ಟಣ ಜನ ಅಕ್ಕನಾಗಮ್ಮಿಗೆಂದ ರಾಜ ಏನು ಶಿಕ್ಷೆ ಕೊಡ್ತಾನೆ, ಏನು ಏನು ಶಿಕ್ಷೆ ಕೊಡ್ತಾನೆ ನಾನು ನೋಡಬೇಕು, ನೀ ನೋಡಬೇಕು, ಸಾವಿರ ಸಾವಿರ ಜನ ನೆರೆದು ಬಿಡುತ್ತು ಅರಮನೆ ಮುಂದೆ. ಒಂದು ಕಡೆಗೆ ರಾಜ ಕುಂತಾನೆ, ಇನ್ನೊಂದು ಕಡೆಗೆ ಬಸವಣ್ಣ ಅದಾನ, ಎಲ್ಲ ಶರಣರು ಒಂದು ಕಡೆಗೆ ಅದಾರ, ಇಡೀ ಕಲ್ಯಾಣ ಪಟ್ಟಣ ಜನ ಎಲ್ಲ ಒಂದು ಕಡೆಗೆ ಅದಾರ. ಯಾವಾಗಿಂದ ಬಿಜ್ಜಳ ಮಹಾರಾಜ ಅಕ್ಕನಾಗಮ್ಮನಿಗೆ ಅಂತ ಕೇಳ್ತಾನೆ, ಅಕ್ಕನಾಗಮ್ಮ ನಾಗಮ್ಮ ನೀ ಮಾಡಿರ್ತಕ್ಕಂಥ ಇದು ಅಪರಾಧ ಇದು. ಯಾಕಂದ್ರೆ ಇಡೀ ಕಲ್ಯಾಣ ಪಟ್ಟಣದ ಜನತೆ ಎಲ್ಲರೂ ಕೂಡ ಹೇಳಿಕತ್ತಾರೆ, ನೀನು ಗಂಡ ಇರ್ಲಾರ್ದೆ ನಿನ್ನ ಗರ್ಭಿಣಿಯಾಗಿದೆ ಎತ್ತುಕೊಂಡು ಅನ್ನಕತ್ತಾರೆ, ಇದು ಇದಕ್ಕೆ ಏನು ಉತ್ತರ ಕೊಡ್ತಿದೆ ಎತ್ತುಕೊಂಡು ಕೇಳಿದಾಗ ಅಕ್ಕನಾಗಮ್ಮ ಅಂತಾಳ, ಏ ರಾಜ, ನಾನು ಹೆಂಗೆ ಗರ್ಭಿಣಿ ಆಗೇನಂತ ಅನ್ನೋದನ್ನ ನಾನು ಹೇಳುವುದಲ್ಲ, ನಾನು ಹೇಳಲ್ಲ. ಹಾಗಾದ್ರೆ ಯಾರು ಹೇಳ್ತಾರೆ? ನಾನು ಯಾವ ರೀತಿಯಾಗಿ ನನ್ನ ಗರ್ಭದೊಳಗೆ ಮಗ ಮೂಡ್ಯದ ಅನ್ನೋದನ್ನ ಏನ್ರಿ ಇದು ನಾನು ಹೇಳ್ತಕ್ಕಂಥದ್ದಲ್ಲ, ನನ್ನ ಗರ್ಭದೊಳಗಿರ್ತಕ್ಕ ನನ್ನ ಮಗನೇ ನಿನಗೆ ಅದು ಉತ್ತರ ಕೊಡ್ತಾನ ಹತ್ತಿಕೊಂಡಂತಳಮ್ಮ ನಾಗಮ್ಮ. ನನ್ನ ಹೊಟ್ಟೆಯಾಗಿರ್ತಕ್ಕಂಥ ನನ್ನ ಕೂಸೇ ನಿನಗೆ ಅದು ಉತ್ತರ ಕೊಡ್ತದ. ಅವಾಗಂದ ರಾಜ ಅಂತ ನೀ ಯಾರು ಕೊಡು, ನಿನ್ನ ಮಗಾರೇ ಕೊಡು, ನಮಗೇನು ಬೇಕಾಗ್ಯದ, ನಮಗೆ ಉತ್ತರ ಬೇಕಾಗ್ಯದ ಹತ್ತುಕೊಂಡಂದಾಗ ಯಾವಾಗಂದ ಅವಾಗ ಅಕ್ಕನಾಗಮ್ಮ ಹಿಂಗೆ ಕುಂದಿರ್ತಾಳೆ. ಯಾವ ಅಕ್ಕನಾಗಮ್ಮನ ಗರ್ಭ ಎರಡು ಹೋಳಕ್ಕದೆ, ಆ ಒಳಗಿರ್ತಕ್ಕಂಥ ಎಂಟು ತಿಂಗಳ ಮಗು ಏನೈತಲ್ಲ ಅದು ಉತ್ತರ ಕೊಡ್ತದೆ. ಎಲ್ಲೋ ರಾಜ, ನನ್ನ ತಾಯಿ ಗರ್ಭಿಣಿಯಾಗಿದ್ದು ನನ್ನ ತಾಯಿ ಮಾಡಿರ್ತಕ್ಕಂಥ ವ್ಯಭಿಚಾರತನದಿಂದ ಅಲ್ಲ, ಹಾಗಾದ್ರೆ ನನ್ನ ತಾಯಿಯ ಗರ್ಭದೊಳಗೆ ನಾನು ಹೆಂಗೆ ಮೂಡಿನ ಎತ್ತುಕೊಂಡು ಕೇಳಿದ್ರೆ ಡೋಹರ ಕಕ್ಕಯ್ಯನ ಮಿಕ್ಕ ಪ್ರಸಾದದ ಫಲನೇ ನಾನನ್ನ ನನ್ನ ತಾಯಿ ಗರ್ಭದೊಳಗೆ ಮೂಡಿನಿ ಎತ್ತಿಕೊಂಡು ಹೊಟ್ಟೆ ಕೂತ್ಕೊಂಡು ಉತ್ತರ ಕೊಟ್ಟು ಭೂಮಿಗೆ ಬಂದಿರ್ತಕ್ಕಂಥ ಕೂಸ ಅದೇ ಮಹಾಜ್ಞಾನಿ ಚನ್ನಬಸವಣ್ಣ. ಏನ್ರಿ ಮಹಾಜ್ಞಾನಿ ಚನ್ನಬಸವಣ್ಣ ಹೆಂಗೆ ಹುಟ್ಟಾನ ಎತ್ತುಕೊಂಡು ಕೇಳಿದ್ರೆ ಏನ್ರಿ ಒಂದು ಅನ್ನದಗಳ ಶರಣರ ಪ್ರಸಾದ. ನಾವು ನೋಡಿದ್ರೆ ಒಂದು ಸಿಕ್ಕಾಪಟ್ಟೆ ಒಂದು ಚೆಲ್ತೀವಿ ಚೆಲ್ತೀವಿಲ್ರಿ, ಸುಮ್ಮನೆ ಹೆಚ್ಚಿಗೆ ನಡೆಸ್ಕೊಳ್ಳೋದು, ಉಣೋದಿಲ್ಲ ಬಿಡೋದಿಲ್ಲ. ನಾವು ಸುಮ್ಮನೆ ಎಲ್ಲರ ನಾಲಿಗೆ ಚೆಲ್ತೀವಿ, ಗಟ್ರಕ್ಕೆ ಚೆಲ್ತೀವಿ, ಬಚ್ಚಲಕ್ಕೆ ಚೆಲ್ತೀವಿ, ಹಿಂಗೆಲ್ಲ ಚೆಲ್ತೀವಲ್ಲ, ನಮ್ಗೆ ಎಷ್ಟು ಉಣ್ಬೇಕು ಅನಿಸ್ತದ ಅಟ್ಟೇ ತೋಳು. ಎಷ್ಟು ಉಣ್ತದ್ರಿ ಮನುಷ್ಯ? ಸುಮ್ಮ ಹಪೇಪಿತನ ಬಿದ್ದಂದು ಎಲ್ಲ ನೀಡ್ಸ್ಕೊಂಡು ಇಲ್ಲಿ ತರಿಸ್ಯಾವಿಲ್ಲ, ನಾಲ್ಕು ನಾಲ್ಕು ಪ್ಲೇಟ್ ಎಲ್ಲ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತರಿಸ್ಯಾವ, ಅದ್ರಂದು ಇಟ್ಟು ಇದರಂದು ಇಟ್ಟು ಎಲ್ಲ ತಿಂದು ಹೊಟ್ಟೆ ತುಂಬಿತು. ಅವಾಗ ಸಪ್ಲೈಯರ್ ಬಂದ, ಮತ್ತೆ ಮೇಲೆ ಏನು ಕೊಡ್ಲಿ ಸಾರ್ ಅಂದ. ಪುಗ್ಸೆಟ್ಟೆ ಅಲ್ಲ, ಬೋರ್ಡೆ ಹಾಕಿದ್ದವ, ಯಾರು ಬೇಕಾದ್ರೆ ಬೇಕಾದ್ರೆ ತಿಂದವ್ರಿ ಪುಗ್ಸೆಟ್ಟೆ. ಮುಂದೆ ನಿಮ್ಮ ಮಕ್ಕಳ ಕೆಲವು ವಸೂಲು ಮಾಡ್ತಿದ್ದು ಬೋರ್ಡಕ್ಕೆ.
ಯಾವಾಗ ಬೋರ್ಡ್ ಹಾಕಿದ್ನಲ್ಲ, ಇಲ್ಲಿ ಏನು ಮಾಡ್ಯಾವ ಇವು, ಮ್ಯಾಲೆ ಏನು ಕೊಡ್ಲಿ ಸರ್ ಅಂದ. ಇವಕ್ರು ಮನ್ಯಾಗ ದಿನ ಡಿಕಾಸಿನ ಸದಕ್ಕೆ ಕೊಡ್ತಿದ್ದಿಲ್ಲ ಏನ್ರಿ, ಆ ಕರಿ ಚಾನು ಕೊಡ್ತಿದ್ದಿಲ್ಲ ಇವಕ್ಕೆ. ಅಲ್ಲಿದ್ರಂತ ಪುಗ್ಸೆಟ್ಟೆ, ಏ ಎಲ್ಲರಿಗೆ ಬೋರ್ಮಿಟ ಕೊಡು ಬೋರ್ಮಿಟ ಅಂದ. ಈಸು ಕೂಡಿ ಬೋರ್ಮಿಟ ಕುಡ್ದು ಕುಡ್ದು ಬಳಕರಿ ಬಿಡ್ಬೇಕಿಲ್ಲ. ಮತ್ತು ಮ್ಯಾಲೆ ಏನು ಕೊಡ್ಲಿ ಸರ್ ಅಂದ. ನೀನು ಕೋಲ್ಡ್ ಏನದ ಕೋಲ್ಡ್ ಅಂದ್ರು ನೋಡ್ರಿ, ಬೋರ್ಮಿಟ್ ಸುಡೋದು ಬೋರ್ಮಿಟ ಕುಡ್ದಾವ, ಕುಡ್ದು ಕೋಲ್ಡ್ ಕೋಲ್ಡ್ ಏನದ ಅಂತಂದು. ಅವ ಅಂದ ಕೋಕೋ ಕೋಲಾ ಇದೆ, ಸಿಟ್ರ ಇದೆ, ತಂಬಿ ಸೊಪ್ಪಿದೆ, ಮಿರಿಂಡ ಇದೆ. ಇವರೆಲ್ಲರೂ ಮ್ಯಾಲ ಬೋರ್ಮಿಟ ಕುಡ್ದು ಮ್ಯಾಲ ಕೋಕೋ ಕೋಲಾ ಕುಡಿದ್ರು. ಕುಡ್ದು ಇದ್ರಿಗೆ ಸೋಪ್ ಇಟ್ಟಿದ್ದ, ಸೋಪ್ ಹಿಂಗೆ ಹಾಕೊಂಡು ಮನೆಗಾದ್ರೆ ಈ ಸಿಸಿ ಹಾಕೋತೇವೆ ಪುಗ್ಸೆಟ್ಟೆ ಹಿಂಗೆ ಹಾಕೊಂಡು ಬಾಯಾಗ ಹಿಡ್ಕೊಂಡು ಈ ಕೆಂಪು ಮಂಗೆಗಳು ಬಾರಿ ಬಿಸಿ ಹಿಡಿದಿರ್ತಾವಲ್ಲ ಗಂಟಲ್ದಾಗ, ಹಂಗೆ ಹಿಡ್ಕೊಂಡು ಹಿಂಗೆ ಒಪ್ಪರ್ ಸಂಡೆ ಮಾಡ್ಕೊಂಡು ತಿನ್ಕೋತ ಹೊಂಟಿದ್ದು. ಹೋಗುದ್ರಾಗ ಅವ ಸಪ್ಲೈಯರ್ ಬಂದು ಬಿಲ್ ಕೊಟ್ಟ. ಏನ್ರಿ ಸಪ್ಲೈಯರ್ ಬಂದು ಬಿಲ್ ಕೊಟ್ಟ, ಏಟು ತೀನ್ ಹಜಾರ್ ಪನ್ನಾಸ್ ರೂಪಾಯಿ. ಹಾಂ, ತೀನ್ ಹಜಾರ್ ಪನ್ನಾಸ್ ರೂಪಾಯಿ ಬಿಲ್ ತಂದು ಕೊಟ್ಟ. ಅವ ಅಂದ, ಇದು ಏನು ಎದ್ರದ್ದು ಬಿಲ್ಲ ಅಂದವ. ಯಾಕೆ ಮಗನ ಬೋರ್ಡ್ ಏನಂತ ಹಾಕಿದ್ ನೀನು, ಯಾರು ಬೇಕಾದವ್ರು ಬೇಕಾದವ್ರು ತಿಂದವ್ರಿಗೆ ಪುಗ್ಸೆಟ್ಟೆ, ನಮ್ಮ ಮುಂದೆ ನಮ್ಮ ಮೊಮ್ಮಕ್ಕಳ ಕಲೆ ವಸೂಲು ಮಾಡ್ತೀನಿ ಅಂದ್ಕೊಂಡು ಬೋರ್ಡ್ ಹಾಕಿದಿಲ್ಲ. ಹೌದ್ರಿ ಹಾಕಿವಿ, ಅಲ್ಲಿ ಯಾರು ಇಲ್ಲ ಅಂದಾರ. ಮತ್ತು ಇದು ಅದಕ್ಕೆ ಕೊಟ್ಟಿದ್ದು ಬಿಲ್ಲ ಅಂದರು. ಸರ್ ನೀವು ತಪ್ಪು ತಿಳ್ಕೊಂಡ್ರಿ, ಇದು ನೀವು ತಿಂದಿದ್ದಲ್ಲ, ಹಿಂದೆ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗ್ಯಾರ, ಮೊಮ್ಮಕ್ಕಳು ಬಂದಿರಿ ತೀರ್ಸೋರ್ ಮಕ್ಕಳು ಅನ್ನತ್ತಾವ. ಇದು ನೀವು ತಿಂದಿದ್ದು ಮಾಡ್ರಿ ನೀವು, ಇದು ನೀವು ತಿಂದಿದ್ದಲ್ಲ, ಹಿಂದೆ ನಿಮ್ಮ ಮೊಮ್ಮಕ್ಕಳು ಬ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗ್ಯಾರ, ಈ ಮೊಮ್ಮಕ್ಕಳು ಬಂದಿರಿ ತೀರ್ಸೋರ್ ಮಕ್ಕಳು ಅನ್ನತ್ತಾವ. ಹಂಗೆ ನಾವು ಇವತ್ತೇನು ಅಂತೀವಲ್ಲ, ನಾವು ಮನಾರ್ ದೇವ್ರು ಅಂತೀವಿ, ಮನಾರ್ ತಿಂಡ್ರ ಅಂತೀವಿ, ನಮ್ಗೆ ಯಾಕೆ ಇಟ್ಟು ಕಾಡ್ತದೆ ಯಾಕೆ ಇಟ್ಟು ಕಾಡ್ತದೆ, ಈಗಿಂದ ಅಲ್ಲ, ಹಿಂದಿನ ಜನ್ಮದ್ದದು ತಿಳಿತಿಲ್ರಿ. ಈಗ ಬಿಲ್ ತೀರಿಸಿ ಹೋಗ್ಬೇಕು ನಾವು, ಯಾರಿಂದಲೂ ಕೂಡ ತಪ್ಪಿಸ್ಕೊಳಕ್ಕಾಗಂಗಿಲ್ಲ. ಏನ್ರಿ ನಾವು ಸನ್ಯಾಸಿಗಳಿರಲಿ, ಸಂಸಾರ ಇರಲಿ, ರಾಜ ಇರಲಿ, ಮಹಾರಾಜ ಇರಲಿ, ಯಾವಿದ್ರು ಕೂಡ ಹಣೆ ಬರವನ್ನು ಅಳಕಿಸ್ಲಿಕ್ಕೆ ಅದು ಯಾವನಿಂದಲೂ ಆಗಂಗಿಲ್ಲ. ನಾ ಪಾಪ ಮಾಡಿದ್ರಿಂದ ಪಾಪದ ಫಲ ನಾನೇ ಉಣಬೇಕು, ಪುಣ್ಯ ಮಾಡಿದ್ರಿಂದ ಪುಣ್ಯದ ಫಲ ನಾನೇ ಉಣಬೇಕು, ಇದು ಮತ್ತೊಬ್ಬರಿಂದ ಉಣ್ಣಕ್ಕೆ ಬರಂಗಿಲ್ಲ ತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಇದಕ್ಕೆ ಹಣೆ ಬರ ಅಂತಾರೆ. ಯಾರು ಬೇಕಾದ್ರೆ ಏನ್ರಿ, ನೀ ಏನು ಮಾಡಿದಿಲ್ಲ ಹಿಂದಿನ ಜನ್ಮದೊಳಗೆ, ಯಾರು ಏನು ದುಡ್ದಿರ್ತೀರಿ ಅದರ ಫಲ ಅವರೇ ಉಣ್ಬೇಕ್ರಿಪ್ಪ, ಮತ್ತೊಬ್ಬರು ಉಣ್ಣಕ್ಕೆ ಬರಂಗಿಲ್ಲ ಅಂತಕೊಂಡು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಅಂಥದ್ರ ಊರಿಗೆ ಒಂದು ಇರ್ತಾವೆ ನೋಡ್ರಿ ದೀಡ ಪಂಡಿತರ ನಾವು. ಏನ್ರಿ ಈ ಕಡೆ ಅರ್ಧನೂ ಅಲ್ಲ, ಈ ಕಡೆ ಮುರ್ಧನೂ ಅಲ್ಲ, ನಡಬರ್ಕೇನು ಇರ್ತಾವ ನೋಡ್ರಿ. ಎಲ್ಲ ಕಡೆನೂ ಕೂಡ ಇರ್ತಾವು, ನಿಮ್ಮ ಊರಾಗ ಎತ್ತಲ್ಲ, ನಮ್ಮ ಊರಾಗ ಎತ್ತಲ್ಲ, ಎಲ್ಲ ಕಡೆ ಇರೋರು ಅವು. ಅವೊಂದು ನಾಲ್ಕು ಇದ್ರೆ ಊರು ಚಂದ ಏನ್ರಿ. ಈ ಕಟ್ಟಿ ಕಂಪ್ನಿಯ ನಾಲ್ಕು ಮಂದಿ ಏನು ಇರ್ತಾವ ನೋಡು, ಅವು ಚಂದ. ಈಗ ಈಗ ಪುರಾಣ ಹಚ್ಚನ ಪಾಪ ಪರಮೇಶ್ವರ್ ತಂದು ನಮ್ಮನ್ನು ತಂದು ಕರ್ಕೊಂಡು ತಂದು ಪ್ರವಚನ ಹಚ್ಚ. ಅವ ಪ್ರವಚನ ಕೇಳವಲ್ಲ, ಪಟ್ಟಿ ಕೊಡವಲ್ಲ, ಏನೂ ಅಲ್ಲ, ಸುಮ್ಮನೆ ಹತ್ಕೊಂಡು ಕೂತದ ಪ್ರವಚನ ಊರಾಗ ಮಳೆಗಾಲದಾಗ. ನಿನಗೇನು ಮಾಡೋದು ಏನ್ರಿ? ಒಂದೊಂದು ಅಂತಿರ್ತಾವ ನೋಡ್ರಿ ನೀವು, ಸುಮ್ಮನೆ ಹಚ್ಕೊಂಡು ಕೂತಾನಿಂತ ಮಳೆಯಾಗ ಎದಕ್ಕೆ ಹಚ್ಬೇಕು ಸುಮ್ಮನೆ.
ಅವು ಊರಿಗೆ ಒಂದೊಂದು ನಾಲ್ಕು ಇರ್ತಾವ. ಊರಾಗ ಹಂದಿದ್ರೆ ಹೆಂಗೆ ಜಾಗ ಸ್ವಚ್ಛ ಇರ್ತದೋ ಏನ್ರಿ, ಇಂಥ ನಾಲ್ಕು ಮಂದಿ ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ ಏನ್ರಿ. ಹಾಂ, ಅವು ಅವು ಇದ್ರೆ ಊರು ಸ್ವಚ್ಛ ಇರ್ತದ, ಇವು ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ. ಯಾಕ್ರಿ ಹೇಳ್ತಾರಲ್ಲ ನಿಮ್ಮ ಮರಾಠಿ ಒಳಗೆ ಹೇಳ್ತಾರಲ್ಲ, ನಿಂದಕಾಚಗಾರ ಸಹಜಾರಿ ಆಸಾವ್ಯತ್ ಏನ್ರಿ. ಇವು ಟೀಕಾ ಮಾಡವು, ನಿಂದ ಮಾಡವು, ಮತ್ತೊಬ್ಬರ ಬಗ್ಗೆ ಮಾತಾಡವು, ಇವೇನು ಅದಾವಲ್ಲ ಊರಾಗ ಏನ್ರಿ, ಇಂಥವು ಎಲ್ಲಿರ್ಬೇಕತ್ತ? ದೂರ ಇರಬಾರ್ದತ್ತ ಅವ್ರ ಮನೆ, ಮಗ್ಲೇ ಇರ್ಬೇಕತ್ತ ಏನ್ರಿ. ಇರ್ತಾವಿಲ್ಲ ಚಾಡಿ ಹೇಳೋಕ್ರ ಮನೆ. ನಮ್ಮ ಊರಾಗ ಒಬ್ಬಾಕಿ ಚಾಡಿ ಹೇಳಕ್ಕೆ ನಸ್ಕಿಗೆ ಬಂದಾಳ ತಣ್ಣಗೆ ತಂಡ್ಯಾಗ ಇದಕ್ಕೆ ಏನ್ರಿ. ಆಕಿನ ಮನೆ ಎಲ್ಲಿ ಅದ? ನಮ್ಮ ಬ ಇವರು ಸಾವ್ಕಾರ ಮನೆ ನಾವು ಅದೀವಲ್ಲ, ಅದಕ್ಕೇನಂತಾರ್ರಿ? ಹಾಂ, ಕಲ್ಸೆಟ್ಟವರು ಹೊಲ್ದಾಗ ಮಡ್ಡಿ, ಅಲ್ಲಿ ನಾವು ಅದೀವಲ್ಲ, ಚಾಡಿ ಹೇಳಕ್ಕೆ ಮನೆ ಅಲ್ಲಿ ಅದ, ಕೇಳಕ್ಕೆ ಮನೆ ಇಲ್ಲಿ ಊರಾಗ ಅದ. ನಸ್ಕಿಗೆ ಐದಕ್ಕೆ ಬಂದಾಳ ಥಂಡಿದಿಂದಾಗ, ಅಟ್ ಅರ್ಜೆಂಟ್ ರೀ. ಊರಾಗ ಕೆಡ್ಸವಿರ್ತಾವ ನೋಡ್ರಿ, ಎಲ್ಲ ಊರಾಗ ಇರಾವೆ. ಯಾವಾಗ ಅಕ್ಕಿ ಅಲ್ಲಿಂದ ಬಂದಾಳ ಚಾಡಿ ಹೇಳಕ್ಕೆ ನಸ್ಕಿಗೆ, ಈಕೆ ಪಾಪ ಮುಂಜಾನೆ ಕಸ ಹೊಡ್ಲಕತ್ತಾಳ, ಹೆಂಡಿ ಕಸ ಮಾಡ್ಲಕತ್ತಾಳ. ಅಕ್ಕಿ ಬಂದಾಳ ಗದ್ದು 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 ನಡ್ಕೋ ಬಂದು ಅಕ್ಕಿ ಹೇಳ್ತಾಳೆ ಚಾಡಿ, ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಕಲೀರಿ ನೀವು ಏನ್ರಿ. ಅಕ್ಕಿ ಎಷ್ಟು ಚಂದ ಹೇಳ್ತಾಳೆ ಅಂದ್ರೆ ನೀವು ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ವಾಕ್ಯ ಚಿಂತಿಲ್ಲೇನೆ ನಿನಗೆ ಒಂದೀಟ, ಚಿಂತಿಲ್ಲೇನೆ ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಅಂತ ಹೇಳೋದು. ತಿಳಿತಲ್ಲ ನೀವು ಏನ್ರಿ? ಆಕೆ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ ಸಾಹಿತ್ಯದೊಳಗೆ ಹೇಳ್ತಾಳೆ, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ವಾಕಿ ಚಿಂತಿಲೇನೆ ನಿನಗೆ ಒಂದೀಟ, ಚಿಂತಿಲೇನೆ ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಅಂತ ಹೇಳೋದು. ನಿಮ್ಮ ಭಾಷೆದಾಗ ತಿಳಂಗೆ ಹೇಳ್ಬೇಕಂದ್ರೆ, ಅಯ್ಯ ನಿನಗೆ ಅಣ್ಣ ನಮಗೆ ನೋಡಕ್ಕೆ ಸಿಗಿ ಸಿಗಿ ನಗುತ್ತಿದ್ದ ಏನ್ರಿ. ಹಾಂ ಹೇಳ್ತಾರಲ್ಲ ಚಾಡಿ ಹೇಳೋರು ಭಾರಿ ಮಜಾ ಹೇಳ್ತಿರ್ತಾರೆ, ನಂಬಂಗೆ ಹೇಳ್ತಾವ್ರಿ. ಅಲ್ಲಿ ಸ ಕರೆ ಇಟ್ಟಿರ್ತದ ಸುಳ್ಳು ಇಟ್ಟಿರ್ತದ ಗೊತ್ತಿಲ್ಲ, ಆದ್ರೆ ಇವು ನಿಮಗೆ ನಂಬಂಗೆ ಹೇಳ್ತಾರ. ಯಾಕೆ?